ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Ishant Kohli ಮಧ್ಯ ದೊಡ್ಡ ಜಗಳ. ಇನ್ನು ಪಂದ್ಯ RCB ಈಗ 47 ರನ್ನಿಂದ ಗೆದ್ದುಕೊಂಡಿದೆ. ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದರೆ ಇಶಾಂತ್ ಮತ್ತು ಕೊಹ್ಲಿ ಮಧ್ಯೆ ಕೂಡ ಇಲ್ಲಿ ದೊಡ್ಡ ಜಗಳ ಆಯಿತು. ಏನಾಯ್ತು ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು RCB ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಎರಡರಲ್ಲಿ ಬ್ಯಾಟಿಂಗ್ ನಮ್ಮ ವಿರಾಟ್ ಕೊಹ್ಲಿ ಮಾಡ್ತಿದ್ರು. ಬಟ್ ಅದೇ ಥರ ಬೌಲಿಂಗ್ನಲ್ಲಿ ಇಶಾಂತ್ ಶರ್ಮಾ ಅವರು ಬೌಲ್ ಮಾಡ್ತಾಯಿದ್ರು. ಅದೇ ಥರ ನಮ್ಮ ವಿರಾಟ್ ಕೊಹ್ಲಿ ಏನಪ್ಪ ಅಂದರೆ ಮೊದಲ ಬಾಲ್ 6 ಬಾರಿಸಿ, ಎರಡನೇ ಬಾಲ್ ಕೂಡ 4 ಬಾರಿಸಿದ್ರು, ಮೂರನೇ ಬಾಲ್ 4 ಬಾರಿಸಿ ನಮ್ಮ ವಿರಾಟ್ ಕೊಹ್ಲಿ ನಾಲ್ಕನೇ ಬಾಲ್ ಆಡ್ತಾಯಿದ್ರು. ಬಟ್ ಆ ಬಳಿಕ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿಗೆ ಈಗ ಇಶಾಂತ್ ಶರ್ಮಾ ಅವರು ಕೆಣಕಿದ್ರು. ಬಟ್ ಅದೇ ಥರ ನಾಲ್ಕನೇ ಬಾಲ್ಗೆ ವಿರಾಟ್ ಕೊಹ್ಲಿ ಕೂಡ ಔಟ್ ಆಗ್ತಾರೆ. ಬಟ್ ಆ ಒಂದು ಔಟ್ ಆದ ಬಳಿಕ ವಿರಾಟ್ಗೆ ಏನಪ್ಪ ಅಂದರೆ ಇಶಾಂತ್ ಶರ್ಮಾ ಅವರು ಟಿಕ್ಕ ಹೊಡಿತಾರೆ. ಬಟ್ ಇದೇನಪ್ಪ ಅಂದರೆ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಸೀನಿಯರ್ ಪ್ಲೇಯರ್ಸ್ಗಳೇನಪ್ಪ ಅಂದರೆ ಈ ಥರ ಮಾಡ್ತಾ ಇರ್ತಾರೆ. ಬಟ್ ಕೊಹ್ಲಿ ಕೂಡ ಇದೀಗ ಯಾವ ಥರ ನಗ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಬಟ್ ಇದು ಕಾಮಿಡಿಗೋಸ್ಕರ ಇವರು ಮಾಡಿದ್ದು. ಬಟ್ ಅದೇ ಥರ ಕೊನೆಯಲ್ಲಿ ಬ್ಯಾಟಿಂಗ್ ಬಂದ ಇಶಾಂತ್ ಶರ್ಮಾ ಕೂಡ ನಮ್ಮ ಕಿಂಗ್ ಕೊಹ್ಲಿ ಇದೀಗ ಡಿಕ್ಕಿ ಹೊಡೆದ್ರು. ಬಟ್ ಸೇಡಿಗೆ ಇನ್ನಗ ಸೇಡನ್ನು ತೀರಿಸ್ಕೊಂಡ್ರು. ಬಟ್ ಇದೀಗ ವಿರಾಟ್ ಕೊಹ್ಲಿ ಇದನ್ನು ಫನ್ನಿಯಾಗಿ ತೆಗೆದುಕೊಂಡಿದ್ದಾರೆ. ಬಟ್ ಇಶಾಂತ್ ಶರ್ಮಾ ಕೂಡ ಮಾಡಿದ್ದು ಇಲ್ಲಿ ಫನ್ನಿಯಾಗಿ. ಬಟ್ ವಿರಾಟ್ ಏನಪ್ಪ ಅಂದರೆ ಈಗ ಫನ್ನಿಯಾಗಿ ತೆಗೆದುಕೊಂಡ್ರೆ ಇದೀಗ ಅದೇ ಥರ ಇರ್ತಾರೆ. ಬಟ್ ಅವರನ್ನೇನಪ್ಪ ಅಂದರೆ ದ್ವೇಷ ಮಾಡಿ ಗೆಲ್ಲೋಕೆ ಯಾರಿಂದ ಕೂಡ ಆಗಲ್ಲ. ಬಟ್ ಅದು ಗೌತಮ್ ಗಂಭೀರ್ ಕೂಡ ಇಲ್ಲಿ ಅದನ್ನು ಪ್ರೂವ್ ಮಾಡಿದರು. ಇಶಾಂತ್ ಶರ್ಮಾ ಕೂಡ ಫನ್ನಿಯಾಗಿ ತೆಗೆದುಕೊಂಡು ಈ ಒಂದು ಪಂದ್ಯವನ್ನು ತೆಗೆದುಕೊಂಡು ಹೋದರು. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಫಾಲೋ ಮಾಡ್ತಾ ಬನ್ನಿ. Thank you.